ಸರ್, ಬೆಳಗ್ಗೆ ಘಟನೆ, ನಿನ್ನೆ ನಾಗಮಂಗಲ ಘಟನೆಗೆ ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಹೇಳ್ತಾರೆ ಸರ್, ಇದೊಂದು ಸಾಮಾನ್ಯ ಘಟನೆ.
ಸರ್, ಈಗ ನಾಗಮಂಗಲ ಘಟನೆ ಸಂಬಂಧಪಟ್ಟ ಆಕಸ್ಮಿಕವಾಗಿ ನಡೆದಿದೆ ಘಟನೆ.
ಹೋಮ್ ಮಿನಿಸ್ಟ್ರು ನಿಮ್ಮೆಲ್ಲ ಚಾನೆಲ್ಗಳಿಗೆ ಮಾತನಾಡಿದ್ದನ್ನು ನಾನು ನೋಡಿದ್ದೇನೆ. ಹೋಮ್ ಮಿನಿಸ್ಟ್ರು ಇದೊಂದು ಕೋಮು ಗಲಭೆ ಅಂತ ಹೇಳಿ ಬಿಂಬಿಸಿಬಿಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಲ್ಲಿ ನಡೆದಿರುವಂಥ ಎಲ್ಲ ವಿದ್ಯಮಾನಗಳನ್ನು ಪರಿಶೀಲನೆ ಮಾಡಿದರೆ ಅತ್ಯಂತ ಪೂರ್ವನಿಯೋಜಿತವಾಗಿ ಅಲ್ಲಿ ರಾಡು, ಕಲ್ಲುಗಳು, ಮಚ್ಚು, ಲಾಂಗು ಎಲ್ಲ ಹಿಡ್ಕೊಂಬಂದು ಗಣಪತಿಯ ವಿಸರ್ಜನೆಯ ಸಂದರ್ಭದಲ್ಲಿ ಹಲ್ಲೆಯನ್ನು ಮಾಡಿದ್ದಾರೆ. ಪೆಟ್ರೋಲ್ ಬಾಂಬು ಒಗೆದಾರ ಮತ್ತು ಕಳೆದ ವರ್ಷವೂ ಸಹಿತ ಅಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಸರ್ಕಾರ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟು ನೀವು ಸಂಪೂರ್ಣವಾಗಿ ಶಾಂತತೆಯನ್ನು ಮೇಂಟೈನ್ ಮಾಡಿರಿ ಅಂದ್ರೆ ನನಗೆ ವಿಶ್ವಾಸದ ಪೊಲೀಸರು ಪರ್ಫೆಕ್ಟಾಗಿ ಹ್ಯಾಂಡಲ್ ಮಾಡ್ತಾರೆ, ಅದ್ರ ಬಗ್ಗೆ ಏನೂ ಪ್ರಶ್ನೆನೇ ಇಲ್ಲ. ನಂದು ದೂರು ಪೊಲೀಸರಿಗಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ ತುಷ್ಟೀಕರಣದ ರಾಜಕಾರಣ ಏನು ಮಾಡ್ತಾ ಇದೆ. ಇಲ್ಲೇ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನನ್ನು ಸಂದರ್ಭದಲ್ಲಿ ಯಾವುದೇ ಒಂದು ಫೈರಿಂಗು ಇತ್ಯಾದಿ ಮಾಡಲಾರ್ದೆ ಎಲ್ಲರನ್ನೂ ಚದುರಿಸಿದರು ಮತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಬೇಕು ಅನ್ನುವಂಥ ಒಂದು ದುರುದ್ದೇಶ ಇಟ್ಕೊಂಡು ಬಂದಿದ್ದರು ಅವ್ರನ್ನೆಲ್ಲ ಸರಿಯಾಗಿ ಅರೆಸ್ಟ್ ಮಾಡಿ ಸುಮಾರು 2-2.5 ವರ್ಷಗಳ ಕಾಲ ಅವರಿಗೆ ಯಾವುದೇ ರೀತಿ ಬೇಲು ಇತ್ಯಾದಿ ಸಿಗಲಾರದಂತೆ ಸರಿಯಾದಂಥ ಕೇಸನ್ನು ನಡೆಸಿದರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಮಿಡಿಯೇಟ್ ಸ್ಟ್ಯಾಂಡ್ ಚೇಂಜ್ ಆಯಿತು, ಅವ್ರು ಬೇಲ್ ಮೇಲೆ ಬಿಡುಗಡೆ ಆದರು. KG Halli, DJ ಹಳ್ಳಿ ಅದೇ ಸ್ಥಿತಿ ಆಯಿತು. ಮತ್ತು ಕುಕ್ಕರ್ ಸ್ಫೋಟ ಆದಾಗ ಬ್ರದರ್ ಅಂತ ಕರೆದ್ರು. ರಾಮೇಶ್ವರ ಕೆಫೆ ಸ್ಫೋಟ ಆದಾಗ ಏನಂತ ಗೊತ್ತಾಗೋಕ್ಕಿಂತ ಮೊದಲು ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳಿದರು. ಅದಾದ ನಂತರ ಇನ್ನೊಬ್ಬರು ಹೇಳಿದರು, ಎರಡು ಹೋಟೆಲ್ಗಳ ಮಧ್ಯೆ ಒಂದು ಸ್ಪರ್ಧೆ ರೈವಲರಿ ಕಾರಣದಿಂದ ಅವ್ರು ಮಾಡಿದ್ದಾರೆ ಅಂತ. ಅಂದ್ರೆ ನೀವು ಇನ್ನು ಆ್ಯಂಟಿಸಿಪೇಷನ್, ನೀವು ಪ್ರೀಜಡ್ಜ್ ಮಾಡಿಬಿಡ್ತಾ ಇದ್ದೀರಿ. ಇದರಲ್ಲಿ ಭಯೋತ್ಪಾದನೆಯ ಆ್ಯಂಗಲ್ ಇದೆಯೋ ಇಲ್ಲೋ ಇದ್ಯಾವುದು ನೋಡಲಾರ್ದೆ ನೀವು ಯಾವಾಗ ಅವರಿಗೊಂದು ಬೆನಿಫಿಟ್ ಆಫ್ ಡೌಟ್, ಸಂಶಯದ ಆಧಾರದ ಮೇಲೆ ಅವ್ರು ಮಾಡಿರ್ಲಿಕ್ಕಿಲ್ಲ ಅನ್ನುವಂಥದ್ದು ಕೊಟ್ಟು, ಯಾಕೆ ಅಂತಂದ್ರೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದು. ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ನಿಂದಾಗಿ ಅವರಿಗೆ ನೀವು ಕನ್ಸೆಷನ್ ಕೊಡ್ತೀರಿ ಅಂತ ಅರ್ಥ ಆಗ್ಯದ ಮತಾಂಧ ಶಕ್ತಿಗಳಿಗೆ. ಈ ಮತಾಂಧ ಶಕ್ತಿಗಳು ಇವರು ಈ ಕಾರಣದಿಂದಾಗಿ ಅವ್ರಿಗೆ ಅನ್ನಿಸ್ತದೆ ಈ ಸರ್ಕಾರ ನಮ್ಮದು, ಇಸ್ಲಾಮಿಕ್ ಮತಾಂಧ ಶಕ್ತಿಗಳಿಗೆ. ನಾನು ಎಲ್ಲ ಮುಸಲ್ಮಾನರು ಮತಾಂಧರು ಅಂತ ನಾನು ಆರೋಪ ಮಾಡ್ತಾ ಇಲ್ಲ. ಆದರೆ ಯಾರ್ಯಾರು ಈ ಘಟನೆಯಲ್ಲಿ ಇಲ್ಲಿಯವರೆಗೆ ಭಯೋತ್ಪಾದನೆಯಲ್ಲಿ ಮತ್ತು ಈ ರೀತಿಯ ಘಟನೆಯಲ್ಲಿ ಪಾತ್ರರಿದ್ದಾರೆ ಅವರೆಲ್ಲ ಆ ಕಮ್ಯುನಿಟಿಗೆ ಸೇರಿದವರು. ಅವ್ರಿಗೇನು ಅನ್ನಿಸ್ತಾ ಇದೆ ಅಂತಂದ್ರೆ ಈ ಸರ್ಕಾರದಲ್ಲಿ ನಮಗೆ ರಕ್ಷಣೆ ಸಿಗ್ತದೆ, ಹೀಗಾಗಿ ನೋಡ್ರಿ, ಎಂಥ ದುರ್ದೈವದ ಸ್ಟೇಟ್ಮೆಂಟ್ ಒಬ್ಬ ಗೃಹ ಮಂತ್ರಿಗಳದು. ಇದೊಂದು ಕೋಮು ಗಲಭೆ ಅಲ್ಲ. ಆಯ್ದಾಯ್ದು ಬರೀ ಹಿಂದೂಗಳ ಮನೆಗೆ ಬೆಂಕಿ ಹಚ್ಚಿ, ಅಂಗಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ, ಆಯ್ದೋಗುವಂಥ ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ, ರಾಡು ಇತ್ಯಾದಿ ತೆಗೆದುಕೊಂಡು ಕಲ್ಲಿನ ಗುಂಪೆಯನ್ನು ಕೂಡಿ ಹಾಕಿಟ್ಟಿದ್ದಾರೆ. ಇದೆಲ್ಲ ಆದ ನಂತರ ಒಬ್ಬ ಹೋಮ್ ಮಿನಿಸ್ಟರ್ ಹೆಂಗೆ ಹೇಳ್ಬೇಕಾಗಿತ್ತು? ಅಲ್ಲಿನ SP ಅವರಿಗೆ, ಅಲ್ಲಿನ ಉಳಿದ ಪೊಲೀಸ್ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಏನು ಹೇಳ್ಬೇಕಾಗಿತ್ತು? ನಾವು ಇದ್ದೀವಿ, ಯಾರು ಇದನ್ನು ಮಾಡಿದ ಅವ್ರು ಒದ್ದು ಒಳಗೆ ಹಾಕ್ರಿ ಅಂತ. ಅದರಲ್ಲಿ ಬ್ಯಾಲೆನ್ಸ್ ಮಾಡೋಕೆ ಹೋಗಿದ್ದಾರೆ. ಯಾರು ಗಣಪತಿ ಮೆರವಣಿಗೆ ಮಾಡೋಕೆ ಹೊರಟಿದ್ದಾರೆ ಅವ್ರನ್ನೂ ಅರೆಸ್ಟ್ ಮಾಡ್ತಾರೆ. ಬ್ಯಾಲೆನ್ಸ್ ಅದರಲ್ಲಿಯೂ 10 ಜನ ಮುಸಲ್ಮಾನರು, 10 ಜನ ಹಿಂದೂಗಳು. ಈ ಸೆಕ್ಯುಲರಿಸಮ್ನಿಂದಾಗಿ ದೇಶ ಹಾಳಾಗ್ಯದ. ಸೆಕ್ಯುಲರಿಸಮ್ ಅಂದು ಸಹಜ ಸ್ವಭಾವ ಆಗಬೇಕು ಹೊರತಾಗಿ ಅವ್ರೇನು ದಾದಾಗಿರಿ ಮಾಡಿದರು ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅವರಿಗೆ ಒಂದು ರೀತಿಯಲ್ಲಿ ಕುಮ್ಮಕ್ಕು ಕೊಡುವಂಥ ಕೆಲಸವನ್ನು, ಸಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡಿದರೆ ಯಾವ ಪೊಲೀಸರು ಏನೂ ಆ್ಯಕ್ಷನ್ ಮಾಡೋಕ್ಕಾಗಲ್ಲ. ಯಾಕಂದರೆ ರಾಜಕೀಯ ಬೆಂಬಲ ಇದ್ದಾಗ, ಸರ್ಕಾರದ ಬೆಂಬಲನೇ ಅವ್ರಿಗಿದ್ದಾಗ ಏನಾಗತ್ತೆ ಹೇಳ್ರಿ? ಹಿಂದೆ ಎಲ್ಲ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಸಹಿತ ಕಾಂಗ್ರೆಸ್ಸಿನ ಧೋರಣೆ ಇದೇ ಆಗಿದೆ. ಈಗ ಅಲ್ಲಿ ಅಮೇರಿಕಕ್ಕೆ ಹೋಗಿ ರಾಹುಲ್ ಗಾಂಧಿ ಅವರು ಸಂಪೂರ್ಣವಾಗಿ ಭಾರತವನ್ನು ವಿರೋಧ ಮಾಡ್ತಾ ಇರುವಂಥ ಅಲ್ಲಿನ ಓಮರ್ ಅಂಥೇಳಿ ಆ MPನ ಭೇಟಿ ಆಗ್ತಾರೆ. ಆ MP ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಅಲ್ಲ, ನರೇಂದ್ರ ಮೋದಿ ವಿರುದ್ಧ ಅಲ್ಲ, ಅವರು ಭಾರತದ ವಿರುದ್ಧ ದ್ವೇಷವನ್ನು ಕಾರೋರು. ಭಾರತದ ವಿರುದ್ಧ ದ್ವೇಷವನ್ನು ಕಾರುವಂಥ ಮತ್ತು ಕಾಶ್ಮೀರದಲ್ಲಿ ಈಗಿರುವ ನಮ್ಮ ಕೈಯಲ್ಲಿರುವಂಥ ಕಾಶ್ಮೀರದ ವಿರುದ್ಧವಾಗಿ ಮಾತನಾಡುವಂಥ ಇಮ್ರಾನ್ ಖಾನ್ ಭೇಟಿಯಾಗಿ ಭಾರತವನ್ನು ಹೇಗೆ ಸದಿಬಡಿಬೇಕು ಅಂತ ತಿಳ್ಕೊಂಡು ಸ್ಟ್ರಾಟಜಿ ಹೇಳಿಕೊಡು ಬರುವಂಥ ಒಬ್ಬ ಅಮೇರಿಕಾದ ಕಾಂಗ್ರೆಸ್ ಮನ್ನನ್ನು ಭೇಟಿಯಾಗಿ ರಾಹುಲ್ ಗಾಂಧಿ ಅದರ ಫೋಟೋ ಅಭಿಮಾನದಿಂದ ಹಾಕೋತಾರಂತಂದರೆ ಇಲ್ಲಿರುವ ಮತಾಂಧ ಇಸ್ಲಾಮಿಕ್ ಶಕ್ತಿಗಳಿಗೆ ಏನು ಅನಿಸುತ್ತೆ? ಅವರಿಗೆ ಇಡೀ ಸರ್ಕಾರ, ಇಡೀ ರಾಜ್ಯ ಸರ್ಕಾರ ರಾಹುಲ್ ಗಾಂಧಿ ಅಣತಿಯಂತೆ ನಡೀತದೆ. ರಾಹುಲ್ ಗಾಂಧಿ ಅಂತೆ ಅಣತಿಯಂತೆ ನಡೆಯುವಂಥ ಸರ್ಕಾರ ಇದರಿಂದ ನಮಗೆ ಬೆಂಬಲ ಸಿಗ್ತದೆ. ಇವತ್ತು ಆ ಪೊನ್ನು ಏನು ಹೇಳಿದ್ದಾನ ಅವನು? ಸಿಖ್ ವಿಚಾರದಲ್ಲಿ ಅತ್ಯಂತ ಸುಳ್ಳು, ಒಂದು ಹಸಿ ಸುಳ್ಳನ್ನು ಹೇಳಿದ್ರಿ. ಇವತ್ತು ಇಡೀ ದೇಶದಲ್ಲಿ ಸಿಖ್ಖರ ತ್ಯಾಗ ಬಲಿದಾನ ಎಲ್ಲರಿಗೂ ಗೊತ್ತಿದೆ. ಆದರೆ ಈ ಸಿಖ್ಖರ ತ್ಯಾಗ ಬಲಿದಾನದ ಬಗ್ಗೆ ಇಡೀ ಜಗತ್ತಿನಲ್ಲಿಯೇ ಭಾರತವನ್ನು ಸಂಶಯ ದೃಷ್ಟಿಯಿಂದ ನೋಡುವಂಥ ಸ್ಥಿತಿ ನಿರ್ಮಾಣ ಮಾಡಿ ಆತ ಹೇಳಿದಾನೆ, ರಾಹುಲ್ ಗಾಂಧಿ ನಮ್ಮ ಪ್ರತ್ಯೇಕತಾ ಖಲಿಸ್ತಾನಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಪನ್ನೂನ್ ಸ್ಟೇಟ್ಮೆಂಟ್ ಇವತ್ತಿದೆ. ಅಂದರೆ ನೀವು ದೇಶವನ್ನು ಒಡಿಲಿಕ್ಕೆ ನಿಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಸಲುವಾಗಿ ನಿಂತಾಗ ಈ ಮತಾಂಧ ಶಕ್ತಿಗಳಿಗೆ ಹೆಚ್ಚು ಕುಮ್ಮಕ್ಕು ಸಿಗ್ತದೆ. ಆದರೆ ನಾನು ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೂ ನಾನು ಮನವಿ ಮಾಡ್ತೀನಿ, ನೀವು ಇದರಲ್ಲಿ ಬೀಳಕ್ಕೆ ಹೋಗ್ಬೇಡ್ರಿ, ನೀವು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ರಿ. ನಾಳೆ ಯಾರಾದರೂ ಕೋರ್ಟ್ ಗೀಟ್ ಕ್ವಶನ್ ಮಾಡಿದಾಗ ನೀವು ಉತ್ತರ ಕೊಡಬೇಕಾಗ್ತದೆ. ಇವ್ರು ಯಾರೂ ಬರಲ್ಲ ಇವರು.
ಸರ್, ಈ ರೀತಿ ಪ್ರತಿಯೊಂದು ಕಡೆ ನಡೆದಾಗೂ ಸಹಿತ ಪ್ರತಿಯೊಂದು ಸಂದರ್ಭದಲ್ಲಿ ಈ ರೀತಿ ಉಡಾಫೆ ಹುಟ್ಟೋಕೆ ಬರೋದು ಎಷ್ಟು ಮಟ್ಟಿಗೆ ಸರ್?
ಸರ್, ಸಣ್ಣ ಸಣ್ಣ ಘಟನೆ ಅಂತಾರೆ ಸರ್. ಹೋಮ್ ಮಿನಿಸ್ಟರ್ ಪ್ರಕಾರ ಯಾವ್ದು ದೊಡ್ಡ ಘಟನೆ ಆಗ್ಬೇಕಂತ ಇಲ್ಲ ಸರ್.
ಅಲ್ಲ, ಒಂದು 10-15 ಜನ ಸತ್ತಿದ್ರೆ ಅವ್ರ ಪ್ರಕಾರ ದೊಡ್ಡ ಘಟನೆ ಆಗ್ತಿತ್ತೇನೋ ಅಂತ ಇವ್ರ ಪ್ರಕಾರ, ಯಾರು ಪರಮೇಶ್ವರ್ ಅವ್ರ ಪ್ರಕಾರ, ಗೃಹ ಮಂತ್ರಿ ಅಂದರೆ ಇಷ್ಟು ಅಂಗಡಿ ಸುಟ್ಟಿದ್ದಾರೆ, ಸುದೈವದಿಂದ ಯಾವುದೇ ಪ್ರಾಣಹಾನಿ ಆಗಿಲ್ಲ.
ಪರಮೇಶ್ವರ್.
ಅದನ್ನು ಮುಂದೆ ಈ ರೀತಿ ಆಗಲಾರದಂತೆ ಕ್ರಮ ತೆಗೆದು ಇದೊಂದು ಸಣ್ಣ ಘಟನೆ, ಇದನ್ನು ಕೋಮು ಗಲಭೆ ಎಂದು ಬಿಂಬಿಸ್ಬಿಡ್ರಿ, ಏನು ನಾನ್ಸೆನ್ಸ್ ಮಾತಾಡ್ತಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ ಇದು. ಮತ್ತು ಯಾರೇ ತಪ್ಪು ಮಾಡಿದ್ರು ಸಹಿತ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಇದು ಸರ್ಕಾರದಲ್ಲಿ ಆಡಳಿತ ನಡೆಸುವಂಥವ್ರ ನೀತಿಯಾಗಿರ್ಬೇಕು. ಇದು ಸರ್ಕಾರ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಸಲುವಾಗಿ ಈ ಚಿಲ್ಲರತನೆ ಮಾಡಿದರೆ ಆವಾಗ ಈ ಮತಾಂಧ ಶಕ್ತಿಗಳು ಹತ್ತಿ ಕುಣಿಯಕ್ಕೆ ಶುರು ಮಾಡ್ತವೆ. ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಮತ್ತು ರಾಹುಲ್ ಗಾಂಧಿ ಅವರ ನಿನ್ನಿನ ವರ್ತನೆಯನ್ನು ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ.
ಸರ್, ಈಗ ಈಶ್ವರಪ್ಪ ಅವರು ಮತ್ತೆ ತಮ್ಮ ಪಕ್ಷಕ್ಕೆ ಬರುವಂತ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಹಿರಿಯರೆಲ್ಲ, ಮನೆ ಹಿರಿಯರೆಲ್ಲ ಒಂದು ಮಾಡಿದ್ರೆ ಮನೆಗೆ ನಾವು ವಾಪಸ್ ಬರ್ತೀನಿ, ಮನೇಲಿರುವಂಥದ್ದು ಕೆಲವೊಂದು ಅಸಮಾಧಾನ ಸಮಾಧಾನ ಮಾಡಿದ್ರೆ ಬರ್ತೀವಿ ಅಂತ ಹೇಳ್ತಾರೆ.
ಕೆಲವೊಂದು ಸರಿ ಆಗಬೇಕು ಅಂತ.
ಅಲ್ಲ, ಅವ್ರು ಏನು ಸರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟಾರ ಅದನ್ನು ಸಂಬಂಧಿಸಿದ ಪ್ರಮುಖರಿಗೆ ಅವರು ಮಾತಾಡಿರ್ಬೋದು ಅಂತ ಅಂದ್ಕೊಂಡೇನೆ. ಮತ್ತು ಪಾರ್ಟಿಯೊಳಗೆ ಸರಿ ಮಾಡುವ ಅನ್ನೋಂಥದ್ದೊಂದು ಪ್ರಕ್ರಿಯೆ ನಡೆದಿರ್ತದೆ. ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರಾಗಿದ್ದರು. ಅವರು ಯಾವ ಹಿನ್ನೆಲೆ ಏನೇನು ಹೇಳಿದ್ದಾರೆ ನೋಡಿಕೊಂಡು ನಾವು ಉತ್ತರ ಹೇಳ್ತೇವೆ.